ಹಾಯ್, ಹಲೋ ಎಲ್ಲರಿಗೂ, welcome back to Deepika Ravikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ಹೊರಟಿರೋದು ಅಪ್ಪ ಅಮ್ಮನ ಮನೆ ದೇವರಿಗೆ. ಆ್ಯಕ್ಚುಲಿ ಹೋಗಿ 4 ಇಯರ್ಸ್ ಮೇಲೆ ಆಗಿಬಿಟ್ಟಿತ್ತು, ಹೋಗೇ ಇರಲಿಲ್ಲ ಟೆಂಪಲ್ಗೆ. ಅದಲ್ಲದೆ ಈ ನಡುವೆ ಅಪ್ಪ ತುಂಬಾ ಹುಷಾರು ತಪ್ತಿದ್ರು. ಸೊ ಹೋಗ್ಬಿಟ್ಟು ಬರೋಣ, ಯಾಕೋ ಟೈಮೇ ಸರಿ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಟೆಂಪಲ್ ಕಡೆ ಹೊರಟ್ವಿ. ನಾನು, ಅಪ್ಪ, ಅಮ್ಮ, ನನ್ನ ತಮ್ಮ, ನನ್ನ ಹಸ್ಬೆಂಡು, ನನ್ನ ಪಾಪು ಆ್ಯಂಡ್ ನನ್ನ ದೊಡ್ಡಮ್ಮ, ನಾವಿಷ್ಟು ಜನ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾವು ಮನೆ ಬಿಟ್ಟಾಗ ಆ್ಯಕ್ಚುಲಿ ನಾವು 5 ಓ ಕ್ಲಾಕ್ ಹತ್ರ ಹತ್ರ ಎಲ್ಲ ಮನೆ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ. 6:30 to 7 o'clock ಆಗಿಬಿಟ್ಟಿತ್ತು ನಾವು ಮನೆ ಬಿಟ್ಟಾಗ್ಲೇ. ಮಾರ್ನಿಂಗ್ ಸ್ವಲ್ಪ ಗಲಿಬಿಲಿ ಇದ್ದಿದ್ರಿಂದ ಹೊರಡೋಕ್ಕೆ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ವ್ಲಾಗ್ದು ವಿಡಿಯೋ ಏನು ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ಹೊರಟು ಸ್ವಲ್ಪ ಹೊತ್ತಾದಮೇಲೆ ವಿಡಿಯೋ ಕ್ಲಿಪ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಾವು ಹೋಗ್ತಾ ಇರೋದು ಮನೆ ದೇವ್ರು ಬಂದ್ಬಿಟ್ಟು ಕದ್ರಿ ನರಸಿಂಹಸ್ವಾಮಿ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಔಟ್ ಆಫ್ ಸ್ಟೇಟ್, ಅಂದರೆ ಆಂಧ್ರದಲ್ಲಿದೆ. ನಾವು ಮಾರ್ನಿಂಗೇ ಹೊರಟಿದ್ದೀವಿ. ಈಗ ನಾವು ರೀಚ್ ಆಗೋ ಅಷ್ಟರಲ್ಲಿ ಈವ್ನಿಂಗ್ ಆಗುತ್ತೆ. ಹೋಗ್ತಾ ಆನ್ the way ಏನೇನು ಸಿಗುತ್ತೆ ಟೆಂಪಲ್ಸು ಅಥವಾ ಬೇರೆ ಏನಾದರೂ ಟೂರಿಸ್ಟ್ ಪ್ಲೇಸ್ ಆ ಥರ ಏನಾದರೂ ಸಿಕ್ಕಿದ್ರೆ ಹೋಗ್ತಾ ಆನ್ the way ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೊರಟ್ವಿ. ಆ್ಯಂಡ್ ನಾವು ಮಾರ್ನಿಂಗೇ ಹೊರಟಿರೋದ್ರಿಂದ ಮನೇಲಿ ಕಾಫಿ, ಟೀ ಆ ಥರ ಏನೂ ಕುಡ್ದಿರಲಿಲ್ಲ. ಸೊ ಗಾಡಿನ ಹಾಗೆ ಸೈಡಿಗೆ ಹಾಕ್ಬಿಟ್ಟು ಅಲ್ಲಿ ಒಂದು ಟೀ ಸ್ಟಾಲ್ ಇತ್ತು, ಅಲ್ಲಿ ಟೀ ಕುಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕುಡಿದ್ರು. ಬಟ್ ನಾವು ಕುಡಿಲಿಲ್ಲ, ಯಾಕಂದರೆ ಲಾಂಗ್ ಜರ್ನಿ ಇರೋದ್ರಿಂದ ಹೊಟ್ಟೆ ತೊಳಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಡ ಕಾಫಿ ಟೀ ಏನು ಅಂತ ಹೇಳ್ಬಿಟ್ಟು ಏನೂ ಕುಡಿಲಿಲ್ಲ. ಆ್ಯಂಡ್ ಹೋಗ್ತಾ ತುಂಬಾ ಎಂಜಾಯ್ ಮಾಡ್ಕೊಂಡು ಹೊರಟ್ವಿ ಎಲ್ಲರೂ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು, ನನ್ನ ಹಸ್ಬೆಂಡ್ ಮತ್ತು ಆರ್ಯ ಮೂರು ಜನನೂ ಹಿಂದೆ ಕೂತ್ಕೊಳ್ಬಿಡ್ತೀವಿ ಲಾಸ್ಟ್ ಸೀಟಲ್ಲಿ ಅಂತ ಹೇಳ್ಬಿಟ್ಟು ಹಿಂದೆ ಸೀಟ್ಗೆ ಹೋದ್ವಿ. ಯಾಕಂದರೆ ಅಲ್ಲೇ ಜಾಸ್ತಿ ಫ್ರೆಶ್ ಏರ್ ಸಿಗೋದು. ಸೊ ಬ್ಯಾಕ್ ಸೈಡ್ಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋದ್ವಿ. ಹೋಗ್ತಾ ಅಂದುವೆ ಫಸ್ಟಿಗೆ ನಾವು ಪಂಚಮುಖಿ ಆಂಜನೇಯ ಟೆಂಪಲ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ. ಆ್ಯಕ್ಚುಲಿ ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಪಂಚಮುಖಿ ಆಂಜನೇಯ ಸ್ಟ್ಯಾಚು ಅಂತಲೇ ಹೇಳ್ಬೋದು. 161 ಫೀಟ್ ಇದೆ. ಆ್ಯಕ್ಚುಲಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಇದು ಟೆಂಪಲ್ನ ಅಂತ ಹೇಳಿದ್ರೆ ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಎಷ್ಟು ದೊಡ್ಡದಾಗಿದೆ ಅದು ಸ್ಟ್ಯಾಚು ಅಂದರೆ ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲೆಲ್ಲ ಹೋಗಿ ನಾವು ಸುತ್ತಿ ನೋಡಬೇಕು, ಇದನ್ನೆಲ್ಲ ನೋಡಬೇಕು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಾವು ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡೋದಕ್ಕಿಂತ ಅದನ್ನ ಹತ್ತಿರದಿಂದ ಹೋಗಿ ನೋಡಿದಾಗ ಸಿಗೋ ಖುಷಿನೇ ಬೇರೆ. ತುಂಬ ಅಂದರೆ ತುಂಬಾ ದೊಡ್ಡದಾಗಿತ್ತು. ಆ್ಯಕ್ಚುಲಿ ನಾನು ಇದೆ ಅನಿಸುತ್ತೆ ತುಂಬ ದೊಡ್ಡದಾಗಿರೋ ಒಂದು ಸ್ಟ್ಯಾಚು ಥರ ನೋಡಿರೋ. ಆ್ಯಂಡ್ ಒಳಗಡೆ ಶನಿದೇವ್ರ ದೇವಸ್ಥಾನನೂ ಕೂಡ ಇದೆ. ಆಂಜನೇಯ ಟೆಂಪಲ್ ಏನಿದೆ ಅದು ಫ್ರಂಟಲ್ಲಿ ಇದೆ. ಇದು ಬಂದ್ಬಿಟ್ಟು ಆಂಜನೇಯ ಟೆಂಪಲ್ ಬ್ಯಾಕ್ ಸೈಡಲ್ಲಿ ಇದೆ. ಆ್ಯಕ್ಚುಲಿ ತುಂಬಾನೇ ಪೀಸ್ಫುಲ್ ಆಗಿತ್ತು ಟೆಂಪಲ್ ಅಂತಲೇ ಹೇಳ್ಬೋದು. ಇಂದ ಎಲ್ಲಿ ತನಕ ಹುಡುಕ್ತೀನಿ ಅಂದರೂ ಸ್ವಲ್ಪ ಗಲೀಜಾಗಿರಲಿ ಧೂಳಾಗಿರಲಿ ಏನೂ ಇಲ್ಲ. ಮತ್ತು ಅಷ್ಟೇ ಪೀಸ್ಫುಲ್ ಆಗಿನೂ ಕೂಡ ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಏನೋ ಒಂಥರ ನೆಮ್ಮದಿ ಅನ್ನಿಸ್ತಾ ಇತ್ತು ದೇವಸ್ಥಾನದೊಳಗಡೆ. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಈ ದೇವಸ್ಥಾನಕ್ಕಂತೂ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
I think ಇದು ಹೊಸ ದೇವಸ್ಥಾನ ಇರ್ಬೋದು ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪನೂ ಏನು ಗಲೀಜಾಗಿರ್ಬೋದು ಅಥವಾ ಹಾಳಾಗಿರೋದಾಗಿರ್ಬೋದು, ಎಲ್ಲೂ ಏನೂ ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ಶನಿ ದೇವ್ರ ದೇವಸ್ಥಾನ ಅಂತೂ ಎಂಟ್ರೆನ್ಸಲ್ಲಿ ಸಖತ್ತಾಗಿತ್ತು. ಆ ಎರಡು ವಾಹನಗಳು, ಕಾಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದೊಡ್ಡ ದೊಡ್ಡದಾಗಿ ಇದನ್ನ ಕೆತ್ತಿದ್ದಾರೆ. ಆ್ಯಂಡ್ ನಾವೆಲ್ಲ ಆಂಜನೇಯ ಸಿಂಗಲ್ ಅಂತ ಅಂದ್ಕೊಂಡಿದ್ವಿ, ಬಟ್ ಈ ಟೆಂಪಲ್ಗೆ ಬಂದ ಮೇಲೇ ಗೊತ್ತಾಗಿದ್ದು ಆಂಜನೇಯನಿಗೂ ಕೂಡ ಮದುವೆ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಂದು ಸರ್ಪ್ರೈಸ್ ವಿಷಯ ಏನಂದರೆ, ಆ್ಯಕ್ಚುಲಿ ಇದು ನಿಮಗೂ ಗೊತ್ತಿರಲ್ವೇನೋ ಅಂತ ಅಂದ್ಕೊಳ್ತೀನಿ, ನವಗ್ರಹಗಳಿಗೂ ಕೂಡ ಮದುವೆ ಆಗಿದೆ ಅಂತೆ. ನಮಗದು ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಆ್ಯಕ್ಚುಲಿ ನಾವು ಹೊರ್ಗಡೆ ಸುತ್ತಾಗ್ಲೇ ನಮಗೆ ತುಂಬ ವಿಷಯಗಳು ತಿಳಿಯೋದು. ಮನೇಲಿ ಕೂತಿದ್ರೆ ಅಂತೂ ಯಾವ ವಿಷಯಗಳು ಗೊತ್ತಾಗೋದಿಲ್ಲ. ಅದಕ್ಕೆ ಅನ್ಸುತ್ತೆ ಹೇಳಿರೋದು, ದೇಶ ಸುತ್ತಬೇಕು ಕೋಶ ಓದಬೇಕು ಅಂತ ಹೇಳ್ಬಿಟ್ಟು. ಹೊರಗಡೆ out of country, out of state ಹೋಗದೇ ಇದ್ರೂ ಪರವಾಗಿಲ್ಲ, ನಮ್ಮ ಸ್ಟೇಟಲ್ಲಿ ನೋಡಿ ತಿಳ್ಕೊಳ್ಳೋದು ತುಂಬಾ ಇದೆ. ಅಲ್ಲಿಗಾದ್ರೂ ಹೋಗಿ ನಾವು ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲ ತಿಳ್ಕೊಂಡು ಬರಬೇಕು. ಆ್ಯಂಡ್ ಅಲ್ಲಿ ಪ್ರಸಾದ ಅಂತ ಹೇಳ್ಬಿಟ್ಟು ಪುರಿ ಉಂಡೆ ಸಿಕ್ಕಿತ್ತು, ನಾವು ತೊಗೊಂಡ್ವಿ ಅದನ್ನ. ನಾವು ಚಿಕ್ಕವರಿದ್ದಾಗ ಅಂಗಡಿಗೆ ಹೋಗಿ ದುಡ್ಡು ಕೊಟ್ಬಿಟ್ಟು ತಗೊಳ್ತಾ ಇದ್ವಿ ಪುರಿ ಉಂಡೆನ. ಹಾಕಿ ತಿಂತಾ ಇದ್ದಿದ್ದು, ಅದು ಬಿಟ್ಟರೆ ತಿಂದೇ ಇರಲಿಲ್ಲ. ಅದಕ್ಕೆ ಅದು ನೋಡ್ಬಿಟ್ಟು ಯಾಕೋ ತಿನ್ನಬೇಕು ಅಂತ ತುಂಬಾ ಆಸೆ ಆಯಿತು, ಅದಕ್ಕೋಸ್ಕರ ತಗೊಂಡ್ವಿ. ಮತ್ತು ಇದು ಟೆಂಪಲ್ ಬಂದುಬಿಟ್ಟು ತುಮಕೂರು ಹತ್ರ ಬಿದಿನಗೆರೆ ಅಂತ ಹೇಳ್ಬಿಟ್ಟು ಒಂದು ಹಳ್ಳಿಯಿಂದ ಮುಂದೆ ಇರುವಂಥದ್ದು. ಟೆಂಪಲ್ ದರ್ಶನ ಮಾಡ್ಕೊಂಡು ಬಂದಾದಮೇಲೆ ನಾವು ತುಮಕೂರು ಸಿಟಿನಲ್ಲಿ ಟಿಫನ್ ಮುಗಿಸ್ಕೊಂಡು ಡೈರೆಕ್ಟ್ ಹೊರಟ್ವಿ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನಾವು ಗೊರವನಹಳ್ಳಿ ಹತ್ರ ಅಂತ ಹೇಳ್ಬಿಟ್ಟು ಮ್ಯಾಪ್ನಲ್ಲಿ ನೋಡಿಕೊಂಡು ಗೊರವನಹಳ್ಳಿ ಲಕ್ಷ್ಮೀ ದೇವಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಗೊರವನಹಳ್ಳಿಗೆ ಬಂದಿದ್ದೆ, ಬಟ್ ದೇವ್ರ ದರ್ಶನ ಮಾಡೋಕ್ಕಾಗಿರಲಿಲ್ಲ ಹೀಗೆ ಲಾಸ್ಟ್ ಟೈಮ್ ಬಂದುಬಿಟ್ಟು. ಬಟ್ ಈ ಟೈಮು ದರ್ಶನ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಿತ್ತು, ತುಂಬ ರಶ್ ಏನಿರಲಿಲ್ಲ. ಮತ್ತು ಅಲ್ಲಿ ದರ್ಶನ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಂತೇಳ್ಬಿಟ್ಟು ಊಟಕ್ಕೆ ಹೊರಟ್ವಿ. ಟಿಫನ್ ಮಾಡಿದ್ದೇನೆ ಲೇಟಾಗಿತ್ತು, ಬಟ್ ದೇವಸ್ಥಾನಕ್ಕೆ ಬಂದು ಪ್ರಸಾದನ ತಗೊಳ್ಳದೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಇರಲಿ ಅಂತ ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಫೈನಲಿ ಅಂತೂ ಇಂತೂ ಆಂಧ್ರ ರೀಚ್ ಆಗಿ ನಾವು ನಮ್ಮ ಮನೆ ದೇವ್ರದ್ದು ದರ್ಶನಕ್ಕೆ ಬಂದ್ವಿ. ಆ್ಯಕ್ಚುಲಿ ತುಂಬಾ ಲಾಂಗ್ ಜರ್ನಿನೇ ಆಗೋಯ್ತು. ಬೆಳಿಗ್ಗೆ ಹೊರಟಿದ್ದು ನಾವು, ಈಗ ಈವ್ನಿಂಗೇ ಆಗೋಗಿದೆ. ಮತ್ತು ಅಪ್ಪ, ತಮ್ಮ ಮತ್ತು ನಮ್ಮ ಮನೆಯವರು ಮೂರು ಜನನೂ ರೂಮ್ ಬುಕ್ ಮಾಡಿಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನ ಕಾರಲ್ಲೇ ಕೂರಿಸ್ಬಿಟ್ಟು ಹೋಗಿದ್ರು, ಪಾರ್ಕಿಂಗ್ನಲ್ಲಿ ಗಾಡಿನ ಹಾಕ್ಬಿಟ್ಟು. ಆ್ಯಕ್ಚುಲಿ ಈ ಕಡೆ ಎಲ್ಲ ಊಟ ತಿಂಡಿನೂ ಅಷ್ಟು ನಮಗೆ ಕಂಫರ್ಟಬಲ್ ಆಗಿ ಸಿಗಲ್ಲ. ಆ್ಯಂಡ್ ರೂಮ್ಗಳೂ ಅಷ್ಟೇ, ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ರೇಟಿಗೆ ಲಕ್ಸುರಿಯಸ್ ಆಗೇನಿರಲ್ಲ ರೂಮ್ಸ್ಗಳು, ಪುಟ್ಟ ಪುಟ್ಟದಾಗಿತ್ತು ಮತ್ತು ಅಷ್ಟು ಹೈಜಿನಿಕ್ ಆಗು ಕೂಡ ಇರಲಿಲ್ಲ ರೂಮು. ಬಟ್ ವಿಧಿ ಇರಲಿಲ್ಲ, ಇರಲೇಬೇಕಾಗಿತ್ತು. ಸೊ ಅಲ್ಲೇ ಸ್ಟೇ ಆದ್ವಿ. ಆ್ಯಂಡ್ ಈವ್ನಿಂಗು ಹಾಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಟೆಂಪಲ್ ಹತ್ರ ಅಂತ ಹೇಳ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೊರಟ್ವಿ. ಟೆಂಪಲ್ ಹತ್ರ ಕೆಲಸ ಮಾಡಿಸ್ತಾ ಇದ್ದಾರೆ, ಅಂದರೆ ಸ್ವಲ್ಪ ಟೆಂಪಲ್ನ ಇಂಪ್ರೂವ್ ಮಾಡಬೇಕು ಇನ್ನು ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಾಯಿದ್ರು. ಸೊ ಫ್ರಂಟ್ ಡೋರ್ ಲಾಕ್ ಆಗಿತ್ತು ಆ್ಯಂಡ್ ಬ್ಯಾಕ್ ಡೋರಿಂದ ಬಂದ್ವಿ. ಮತ್ತು ಟೆಂಪಲ್ ಒಳಗಡೆ ಹೋಗ್ತಾ ತುಂಬಾ ಖುಷಿ ಆಯಿತು, ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು. ಯಾಕಂದರೆ 4 ವರ್ಷಗಳಾಗೋಗಿತ್ತು ಟೆಂಪಲ್ಗೆ ಹೋಗಿ. ಈಗ ಟೆಂಪಲ್ಗೆ ಹೋಗಿ ಏನೋ ಒಂಥರ ಖುಷಿ ಆಯಿತು, ಎಷ್ಟೊಂದು ದಿನ ಆದಮೇಲೆ ನೋಡಿದ್ದಲ್ವಾ.
ಆ್ಯಂಡ್ ಅಲ್ಲೇ ಆಚೆ ಲಂಚ್ನ ಮುಗಿಸ್ಕೊಂಡು ಹಾಗೆ ರೂಮ್ ಕಡೆ ಹೋಗಿ ಅಲ್ಲೇ ಸ್ಟೇ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗು ಟೆಂಪಲ್ ದರ್ಶನ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ನಮ್ಮ ವ್ಲಾಗ್ ಇಷ್ಟ ಆಯಿತು ಅವರು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, love you, bye bye. Next ವ್ಲಾಗಲ್ಲಿ ಸಿಗ್ತೀನಿ.